ನಮಸ್ಕಾರ ಜ್ಯೋತಿಷ್ಯ ಅಭಿಮಾನಿಗಳೇ, ಇದು ಸರ್ವಶಕ್ತಿ ನುಡಿಯ ಮತ್ತೊಂದು ಕೊಡುಗೆ. ಈ ದಿನ ಕನಸಿನಲ್ಲಿ ಯಾವ ಯಾವ ಪ್ರಾಣಿಗಳು ಬಂದರೆ ಶುಭ ಫಲವನ್ನು ನೀಡುವುದು ಹಾಗೂ ಯಾವ ಸಮಯದಲ್ಲಿ ಬಿದ್ದ ಕನಸು ನಿಜವಾಗುವುದು ಎಂಬುದನ್ನು ನೋಡೋಣ. ಕನಸು ಮಾನವನಿಗೆ ದೇವರು ಕೊಟ್ಟ ಅದ್ಭುತ ಶಕುನವಾಗಿದೆ. dashaavatara ದಲ್ಲಿ ಒಂದಾದ kurmaavatar ದ ಕೂರ್ಮ ಅಂದರೆ ಆಮೆ ಕನಸಿನಲ್ಲಿ ಕಂಡರೆ ಅನೇಕ ವಿಧದ ಕಷ್ಟಗಳ ನಡುವೆ ಹೇರಳವಾದ ಸಂಪತ್ತನ್ನು ಗಳಿಸುವಿರಿ. ಸುಖ ದಾಂಪತ್ಯ ಉಂಟಾಗುವುದು. ಕನಸಿನಲ್ಲಿ ಮೊಲವನ್ನು ಕಂಡರೆ ಹಣಕಾಸು ಲಭ್ಯವಾಗುವುದು. ಕನಸಿನಲ್ಲಿ ಹಾವು ಚೇಳು ಕಂಡರೆ ಶತ್ರುಗಳನ್ನು ಗೆಲ್ಲುವಿರಿ. ಕಪ್ಪು ಇರುವೆ ಮೊಟ್ಟೆಯನ್ನು ಕಚ್ಚಿಕೊಂಡು ಹೋಗುತ್ತಿದ್ದರೆ ಅತಿ ಶೀಘ್ರದಲ್ಲೇ ಹೆಸರು ಕೀರ್ತಿ ಗಳಿಸುವಿರಿ. ಕನಸಿನಲ್ಲಿ ನರಿಯನ್ನು ನೋಡುವುದು ಕೆಟ್ಟದು. ಕೋತಿಯನ್ನು ನೋಡಿದರೆ ತನ್ನ ಮನೆ ಹಾಗೂ ಹೊರಗೆ ತನ್ನ ವಿರೋಧಿಗಳು ಒಂದುಗೂಡುವರು. ಬೆಕ್ಕನ್ನು ನೋಡಿದರೆ ಅಪವಾದ ನಿಮ್ಮ ಮೇಲೆ ಬರುವುದು. ಇಲಿ ನೋಡಿದರೆ ಕೆಟ್ಟದು. ಮೇಕೆ ಟಗರು ಸ್ವಪ್ನದಲ್ಲಿ ನೋಡಿದರೆ ಹೆಚ್ಚು ಹೆಚ್ಚು ಸಂಪತ್ತು ಲಭಿಸುವುದು, ಐಶ್ವರ್ಯ ವೃದ್ಧಿಸುವುದು. ಆನೆಯನ್ನು ಕನಸಿನಲ್ಲಿ ನೋಡುವುದು ಎಲ್ಲರಿಗೂ ಸಾಧ್ಯವಿಲ್ಲ. ನೋಡಿದರೆ ಅದಕ್ಕಿಂತ ಅದೃಷ್ಟ ಮತ್ತೊಂದಿಲ್ಲ. ನೋಡಿದರೆ ಜೀವಮಾನ ಪೂರ್ತ ರಾಜನ ಥರ ಸುಖ ವೈಭೋಗವನ್ನು ಅನುಭವಿಸಬಹುದು. ಕನಸು ಬಿದ್ದ ವ್ಯಕ್ತಿಗೆ ಯಾವುದೇ ವಾತ, ಪಿತ್ತ, ಕಫ ಹೆಚ್ಚಾಗಿ ಇದ್ದು ಕನಸು ಬಿದ್ದರೆ ಅದು ಕನಸು ನಿಜವಾಗುವುದಿಲ್ಲ. ಅನಾರೋಗ್ಯ ಇದ್ದಾಗ ಬಿದ್ದ ಕನಸು ಫಲಿಸುವುದಿಲ್ಲ. ವ್ಯಕ್ತಿಯು ಆರೋಗ್ಯವಂತನಾಗಿ ಇರುವವನಿಗೆ ಬಿದ್ದ ಕನಸು ನಿಜವಾಗುವುದು. ಯಾವ ಕನಸು ಯಾವ ಸಮಯದಲ್ಲಿ ಬಿದ್ದರೆ ಎಷ್ಟು ದಿನ ವರ್ಷಗಳ ಒಳಗೆ ಅದು ನಿಜವಾಗುವುದು ಎಂಬುದನ್ನು ನೋಡೋಣ. ಒಂದು ಯಾಮ ಅಂದರೆ 3 ಗಂಟೆಗಳ ಸಮಯ. ರಾತ್ರಿ ಮೊದಲನೇ ಯಾಮದಲ್ಲಿ ಕನಸು ಬಿದ್ದರೆ 1 ವರ್ಷದೊಳಗೆ ಫಲವನ್ನು ನೀಡುವುದು. ಎರಡನೇ ಯಾಮದಲ್ಲಿ ಕನಸು ಬಿದ್ದರೆ 6 ತಿಂಗಳೊಳಗೆ ಫಲವನ್ನು ನೀಡುವುದು. ಮೂರನೇ ಯಾಮದಲ್ಲಿ ಕನಸು ಬಿದ್ದರೆ 4 ತಿಂಗಳೊಳಗೆ ಫಲವನ್ನು ನೀಡುವುದು. ನಾಲ್ಕನೇ ಯಾಮದಲ್ಲಿ ಬಿದ್ದರೆ 1 ತಿಂಗಳೊಳಗೆ ಫಲವನ್ನು ನೀಡುವುದು. ಸೂರ್ಯೋದಯದ ಮುನ್ನದಲ್ಲಿ ಅಂದರೆ ಸೂರ್ಯ ಉದಯವಾಗುವ ಸಮಯದಲ್ಲಿ ಫಲವನ್ನು ಕನಸು ಬಿದ್ದರೆ ಆ ದಿನ ಅಥವಾ ಮಾರನೇ ದಿನ ಫಲವನ್ನು ನೀಡುವುದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ಸ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.